ಸೊಲ್ಮೆಲು ಮಾತೆರೆಗ್ಲಾ. ಇನಿತ ವೀಡಿಯೋಡು ಯಾಂದಲ ಅಡಿಗೆ ಮಲ್ತೊಂದಿಜ್ಜಿ. ಇನಿ ನಿಕ್ಲೆ ಒಂಜಿ ವಿಷಯ ಪನೆರುಂಡು, ಅಂಚನೆ ಅವೆನ್ ತೋಜ್ಪವರುಂಡು. ಅಂಚಾದ್ ನಿಕ್ಲೆ ಯಾನ್ ಈ ವಿಡಿಯೋ ಮಲ್ತೊಂದುಲ್ಲೆ. ಕಡೆ ಮುಟ ನಿಕ್ಲು ಓಲ್ಲ ಸ್ಕಿಪ್ ಮಲ್ಪಂದೆ ತೂಲೆ. ಒಂಜಿ ಇಂಟ್ರೆಸ್ಟಿಂಗ್ ಒಂಜಿ ವಿಷಯ ಉಂಡು. ಇತ್ತೆ ಯಾನ್ ನಿಕ್ಲೆಗ್ ಅಡಿಗೆ ಲೆತ್ತೊಂದು ಪೋವೊಂದುಲ್ಲೆ. ಯಾನ್ ಬೈಲುಗ್ ಪಜಿರುಗ್ ಪೋವನ ಅವೆನ್ ತೂಯೆ, ಅಂಚ ಎಂಕ್ಲಾಂಡ್ ಅವೆನ್ ನಿಕ್ಲೆಗ್ಲ ತೋಜ್ಪಾಗ ಪಂದ್. ಇಂಚ ಆಪುಂಡಿಗೆ ಪೂರ ಕೆಲವು ಕಡೆಟ್ ಆಪುಂಡಿಗೆ. ಅಪಗ ಒಂಜಿ ಫೇಸ್ಬುಕ್ ಡ್ಲ ಪೂರ ವೀಡಿಯೋ ಬತ್ತಿತ್ತುಂಡು ಐತ ಬಗ್ಗೆ. ಆಂಡ ಅವೆನ್ ಕೆಲವೆರ್ ಸುಳ್ಳು ಅಂಚ ಪೂರ ಪನೊಂದಿತ್ತೆರ್. ಆಂಡ ಉಂದು ಏರ್ಲ ದಾಲ ಗಂಪಾಡ್ದ್ ಅಂಟದನತ್ ನ್ಯಾಚುರಲ್ ಆದ್ ಒಂಜೇ ಗಿಡಟು ರಡ್ಡ್ ಬಗೆತ ದಾಸವಾಳ ಆತನ. ಯಾನಲ್ಪ ಮಾಮಿಡಲ ಕೇಂಡೆ, ಅಂಚ ಪಂಡೆ ಮೊರಣಿಲವರ ಅಂಚನೆ ಒಂಜಿ ದಾಸವಾಳ ಬತ್ತಿತ್ತನ ಪಂದ್. ಯಾನ್ ಬೈಲುಗ್ ಇತ್ತೆ ಪಜೀರು ಪೋವನಗ ತೂಯೆ, ಅಪಗ ನಿಕ್ಲೆಗ್ ತೋಜ್ಪಾಗ ಪಂದಂಡ ಅಂಚ ಕುಡೊರ ಪೋದು ಆ ವಿಡಿಯೋನು ಮಲ್ತೊಂದುಲ್ಲೆ. ಒಂದು ಕೇಪ್ಲದ ಪೂ ನಿಗುಲು ತೋದಿಪ್ಪರ್ ವರನೆತ್ತ ಚಟ್ನಿನ್ಲ ಮಲ್ತದೆ. ಒಂದೇ ಗಿಡತ ಪೂನು ದೆತ್ತದು ಯಾನ್. ಅವು ಗಿಡ ಅಂಚನೆ ಉಂಡು. ದಾಯೆ ಪಂಡ ಇತ್ತೆ ಕೇಪ್ಲ ಪೂ ಪೂರ ನಾಶ ಆವೊಂದುಂಡು ಕಾಡು ಪೂರ. ಅಂಚದ ಉಂದೆನ್ ಎಂಕುಲು ದೆಯ್ದಿಜ, ನ್ಯಾಚುರಲ್ ಆದ್ ಇಪ್ಪಡ್ ಪಂದ್. ಅಂಚನೆ ತುಲೆ ಒಂದೇ ದಾಸವಾಳದ ಗಿಡ. ನೆಟ್ಟ್ ಒಂಜಿ ದಾಸವಾಳ ತುಲೆ ಒಂಜಿ ಕೆಂಪು ಕಲರ್ದ ಉಂಡು. ಬೊಕ್ಕ ತುಲೆ ಒಂದು ಒಂಥರ ಕೇಸರಿ ಲತ್ ಲೈಟ್ ಕೇಸರಿ ಟೈಪ್ ಕ್ರೀಮ್ ಕಲರ್ದ ಒಂಜಿ ದಾಸವಾಳ. ಒಂದು ಗಿಡಟ್ ಕ್ರೀಮ್ ಕಲರ್ದನೆ ದಾಸವಾಳ ಆಪುನ. ಯಾನ್ ಕೂಡ ತಿರ್ತುಲ ತೂಯ ರಡ್ಡ್ ಗಿಡ ಉಂಡದಾಯ್ತಂದೆ ಇಜ್ಜಿ ಒಂಜೇ ಗಿಡ ಇಪ್ಪುನ. ಒಂದು ತುಲೆ ಈ ಕಲರ್ದ ದಾಸವಾಳದ ಗಿಡ. ಆಂಡ ನೆಟ್ ಇನಿ ಯಾನ್ ತೂಯ ತುಲೆ ಒಂದೊಂಜಿ ಕೆಂಪು ಕಲರ್ದ ದಾಸವಾಳ ಆತಂಡ ಒಂಜೆ ತುಲೆ. ಐಕೆ ಅನಗಿಲೆ ಆ ಗೆಲ್ಲುಲ್ನ ತೋಜ್ಪಾವೊಂದುಲ್ಲೆ. ಐಟ್ ತುಲೆ ಬೊಕ್ಕೊಂಜಿ ಕಲರ್ದಲ ಉಂಡು, ಒಂದು ಕಲರ್ದಲ ಉಂಡು ಒಂಜೇ ಗೆಲ್ಲುಡು. ಒಂದು ದಾಲ ಅಂಟದಿನತ್ ಅವೇ ನ್ಯಾಚುರಲ್ ಆದ್ ಆತನ ತುಲೆ. ಒಂದು ನೆತ್ತ ಮೊಗ್ಗೆ ತುಲೆ ಒಂದು ಅವೇ ಏಪಲ ಆಪಿನ ಪೂ. ಆಂಡ ನೆಟ್ಟೊಂಜಿ ಕೆಂಪು ಕಲರ್ದ ದಾಸವಾಳ ತುಲೆ. ಐಕೆ ಅನಿಗ್ಲೆ ಕಡೆ ಮುಟ ತೋಜ್ಪಾವೊಂದುಲ್ಲೆ. ಐತ ಕಡೆಲ್ನ ತುಲೆ ಕರೆಕ್ಟ್ ಅದು ಓಲ ಅಂಟದಜಿ, ಅವು ನ್ಯಾಚುರಲ್ ಆದೇ ಬೈದನ. ಅಂಚನೆ ನೆಟ್ಟೊಂಜಿ ರಡ್ಡ್ ಮೂಜಿ ಮೊಗ್ಗೆಲ ಉಂಡು ಕೆಂಪು ಕಲರ್ದ, ಅವ್ಲ ನಿಕ್ಲೆ ತೋಜ್ಪಾವೆ. ಐತ ತಿರ್ತುಡ್ ತೋದಿ ತೂವೊಂದಿಪ್ಪರ್. ಐತ ಒಂಜಿ ಮೊಗ್ಗು ತುಲೆ ಅವು ಬೇತೆ ಕಲರ್ದ ಪೂ. ಅಂಚನೆ ಬೊಕ್ಕ ನಿಗ್ಲೆ ಅವೇನ ಐತ ಉಂದುಲ ತೋಜ್ಪ ತುಲೆ ಗೆಲ್ಲು ತುಲೆ ಒಂಜೇ ಗೆಲ್ಲು ಅವು ತುಲೆ, ಐಟ್ ಬೇತೆ ಗೆಲ್ಲಿಜ್ಜಿ. ಆ ಒಂಜೇ ಗೆಲ್ಲುಡು ಅವು ಆ ಪೂ ಆತನ. ಕುಡಲ ನಿಕ್ಲೆಗ್ ಕನ್ಫರ್ಮ್ ಅವರೆ ಅಂತ ತೋಜ್ಪಾವೊಂದುಲ್ಲೆ ತುಲೆ. ಒಂದು ಬೇತೆ ಕಲರ್ದ ಮೊಗ್ಗೆ, ಅಂಚನೆ ನನೊಂಜಿ ಕೆಂಪು ಕಲರ್ದ ಮೊಗ್ಗೆಲ ಉಂಡು ತುಲೆ ಇಟ್ಟೆನೆ. ಮುಲ್ಪ ಫುಲ್ ಮೋಡ ಬರ್ಸ ಜೋರುಂಡು ಅಂಚದು ಕತ್ತಲೆ ತೋಜೊಂದುಂಡು ತುಲೆ. ಒಂದು ಕೆಂಪು ಕಲರ್ದ ಮೊಗ್ಗೆ ಅಂಚನೆ ಆ ಕ್ರೀಮ್ ಕಲರ್ದ ಮೊಗ್ಗೆಲ ರಡ್ಲ ಉಂಡು. ಯಾನ್ ನಿಕ್ಲೆಗ್ ಉಂದೆನೆ ತೋಜ್ಪಾಗ ಪಂದ್ ಈ ವಿಡಿಯೋನು ಮಲ್ತನ ತುಲೆ. ಕರೆಕ್ಟ್ ತುಲೆ ಒವ್ವೆ ರಡ್ಡ್ ಗಿಡ ಇಜ್ಜಿ, ಒಂಜೇ ಗೆಲ್ಲುಡು ಆತಿನ ಒಂದು ದಾಸವಾಳ. ಎಂಕ್ ಎಂಕೊರ ಆಶ್ಚರ್ಯ ಆಂಡ್ ಪಂಡ ಯಾನ್ ಫಸ್ಟ್ ಟೈಮ್ ತೂಯಿನಿ ಲೈಫ್ ಇಂಚ. ಅಂಚಾದ್ ನಿಕ್ಲೆಗ್ಲ ತೋಜ್ಪಂದಾಂಡ್. ಇಷ್ಟಂಡ ಶೇರ್ ಮಲ್ತದು ನಮ್ಮ ಚಾನೆಲ್ಗ್ ಸಪೋರ್ಟ್ ಮಲ್ಪುಲೆ.